ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ತುಂಬ ದಿನ ಆದಮೇಲೆ ವಿಡಿಯೋನ ಹಾಕ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಸದ್ಯಕ್ಕೆ ನನ್ನ ಗಾರ್ಡನ್ ಪರಿಸ್ಥಿತಿ ಯಾವ ರೀತಿ ಇದೆ, ಆಮೇಲೆ ನಾನು ಬೇಸಿಗೆಗೆ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ, ಆಮೇಲೆ ನನ್ನ ಫ್ರೆಂಡ್ ಹತ್ರ ಒಂದಿಷ್ಟು ಸಸಿ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ, ತೋರಿಸ್ತೀನಿ ನಿಮಗೆ. ಸದ್ಯಕ್ಕೆ ನಾನು ಬೇಸಿಗೆಗೆ ಅಂತ ಗಾರ್ಡನಿಂಗ್ ರೆಡಿ ಮಾಡ್ತಾಯಿದ್ದೆ. ಸ್ವಲ್ಪ ರೆಡಿ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಬಾಕಿ ಇದೆ. ನಾನು ಎಲ್ಲ ದೊಡ್ಡ ಗಿಡಗಳು ಏನಿದಾವಲ್ಲ, ಹಣ್ಣಿನ ಗಿಡ ಮತ್ತು ಕರಿಬೇವು ಆಯಿತು, ಆಮೇಲೆ ದಾಸವಾಳ, ಇವೆಲ್ಲನೂ ನಾನು ರೀಪಾಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಗಾರ್ಡನ್ ಕೂಡ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ರೀಪಾಟ್ ಆದಮೇಲೆ ನಾನು ಕ್ಲೀನ್ ಮಾಡ್ತೀನಿ. ನೋಡಿ, ಈ ರೀತಿಯಾಗಿ ಜೋಡಿಸಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೀಜಗಳನ್ನು ಕೂಡ ನಾನು ಈ ಸಾರಿ ಹಾಕಿದ್ದೀನಿ. ಸ್ವಲ್ಪ ಮಂಗನ ಕಾಟ ಇದೆ, ಆದರೂ ಈಗ ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ ನಾನು ಮತ್ತೆ ತರಕಾರಿ ಬೀಜಗಳನ್ನ ನಾನು ಹಾಕೋಕ್ಕೆ ಶುರು ಮಾಡಿದ್ದೀನಿ. ಆಮೇಲೆ ನೋಡಿ, ಇದು ಮಣ್ಣು ಯೂಸ್ ಮಾಡಿರುವಂಥ ಮಣ್ಣಿದು. ಇದನ್ನು ನಾನು ಒಂದೆರಡು ದಿನ ಬಿಸಿಲಿಗೆ ಅಂತ ಬಿಟ್ಟಿದ್ದೆ. ಒಂದೆರಡು ದಿನ ಆದಮೇಲೆ ನಾನು ಅದನ್ನು ಮತ್ತೆ ವಾಪಸ್ ರೀಯೂಸ್ ಮಾಡ್ಕೊತೀನಿ. ಈ ರೀತಿ ಮಾಡೋದ್ರಿಂದ ನೀವು ಮಣ್ಣಿನ ಫಲವತ್ತತೆ ಕೂಡ ಹೆಚ್ಚಾಗುತ್ತೆ. ಆಮೇಲೆ ನೀವು ಪದೇ ಪದೇ ಅದನ್ನು ಯೂಸ್ ಮಾಡ್ತಾ ಬರ್ಬೋದು. ಹಾಗಾಗಿ ನೀವು ಒಂದು ಸಾರಿ ಯೂಸ್ ಮಾಡಿ ರೀಪಾಟ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಬೇರೆ ಮಣ್ಣನ್ನೇ ಹಾಕಬೇಕು ಅಂತ ಏನಿಲ್ಲ. ನೀವು ಒಂದು ಪಾಟಿಂದ ಇನ್ನೊಂದು ಪಾಟಿನ ಮಣ್ಣು ಕೂಡ ನೀವು ಅದಕ್ಕೆ ಯೂಸ್ ಮಾಡ್ಕೋಬೋದು. ಎರಡು ದಿನ ಒಣಗಕ್ಕೆ ಬಿಟ್ಬಿಟ್ಟು ಮತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಹಾಗೆಯೇ ನಿಂಬೆ ಗಿಡದಲ್ಲಿ ಈ ಸಾರಿ ಚೆನ್ನಾಗಿ ಕಾಯಿ ಬರ್ತಾ ಇದೆ. ಲಾಸ್ಟ್ ಟೈಮ್ ಹೂ ಬಂದು ಸ್ವಲ್ಪ ಎಲ್ಲ ಉದುರೋಗಿತ್ತು. ಈ ಸಾರಿ ಎಲ್ಲ ಅದರಲ್ಲೂ ಕಾಯಿ ಬರ್ತಾ ಇದೆ. ನೋಡಬೇಕು ಈ ಸರಿ ಯಾವ ರೀತಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಲಾಸ್ಟ್ ಟೈಮ್ ಒಂದು ಒಂದು ಮಾತ್ರ ನಿಂಬೆ ಹಣ್ಣಾಗಿತ್ತು. ಈ ಸರಿ ಒಂದು ನಾಲ್ಕೈದು ಕಾಣ್ತಾ ಇದೆ ಈಗ ಸದ್ಯಕ್ಕೆ. ಇನ್ನೂ ಹೂ ಇದ್ದಾವೆ, ನೋಡಬೇಕು. ನಾನು ಎಲ್ಲ ದೊಡ್ಡ ಗಿಡಗಳನ್ನ ನಾನು ಈ ಸಾರಿ ರೀಪಾಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಯಾಕಂದ್ರೆ ಇನ್ಮೇಲೆ ನೀವು ರೀಪಾಟ್ ಮಾಡ್ಕೊಳಕ್ಕೆ ಹೋದರೆ ತುಂಬ ಬಿಸಿಲಿರೋದ್ರಿಂದ ಗಿಡ ಒಣಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ರೀಪಾಟ್ ಮಾಡ್ಕೊಳೋದು ಬೇಡ ಅಂತ ಅನಿಸುತ್ತೆ. ಒಂದು ವೇಳೆ ರೀಪಾಟ್ ಮಾಡೋದೇ ಆದರೆ ನೀವು ನೆರಳಲ್ಲೇ ಇಡಬೇಕು ಗಿಡನ. ಆಮೇಲೆ ಸಂಜೆ ರೀಪಾಟ್ ಮಾಡಬೇಕು. ಸಂಜೆ ರೀಪಾಟ್ ಮಾಡಲಿಲ್ಲ ಅಂದರೆ ಈ ಬೇಸಿಗೆಗೆ ತುಂಬ ಕಷ್ಟ. ಯಾಕಂದರೆ ನಮ್ಮ ಊರಲ್ಲಿ ಈಗ ತುಂಬ ಬಿಸಿಲಿದೆ. ಇನ್ನು ನಾನು ಯಾವುದೂ ಗಿಡಗಳನ್ನ ನಾನು ರೀಪಾಟ್ ಎಲ್ಲ ಮಾಡಲ್ಲ. ಇದೆಲ್ಲ ನೋಡಿ, ನನ್ನ ಫ್ರೆಂಡ್ ಕೊಟ್ಟಿರುವಂಥ ಸಸಿ ಇದು. ಅವರು ಒಂದಿಷ್ಟು ಬೀಜನೂ ಕೊಟ್ಟಿದ್ದರು, ನಾನು ಇಟ್ಟಿದ್ದೆ, ಆದರೆ ನಮ್ಮ ಮನೆಯಲ್ಲಿ ಮಿಸ್ಸಾಗಿ ಅದನ್ನು ಕಸದ ತೊಟ್ಟಿಗೆ ಹಾಕಿಬಿಟ್ಟಿದ್ದಾರೆ.
ಕಟಿಂಗ್ಸ್ ಮಾತ್ರ ಎಲ್ಲನೂ ನಾನು ಹಾಕಿದ್ದೀನಿ. ಆಮೇಲೆ ಅವರು ಮಾವಿನ ಶುಂಠಿ ಅದೆಲ್ಲ ತಂದು ಕೊಟ್ಟಿದ್ದರು, ಅದನ್ನು ಕೂಡ ನಾನು ಈ ಪಾಟಲ್ಲಿ ಹಾಕಿದ್ದೀನಿ. ಅರಿಶಿಣ ಬೇರು ಮತ್ತು ಮಾವಿನ ಶುಂಠಿ ಎರಡನ್ನೂ ಒಂದೊಂದರಲ್ಲಿ ಹಾಕಿದ್ದೀನಿ. ನೋಡಿ, ಇದರಲ್ಲಿ ಶುಂಠಿ ಹಾಕಿದ್ದು, ಇನ್ನೊಂದರಲ್ಲಿ ನಾನು ಅರಿಶಿನ ಹಾಕಿದ್ದೀನಿ. ಪಾಲಕ್ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ ಈ ಸಾರಿ. ಈಗ ನೀವು ಯಾವುದಾದ್ರೂ ಬೀಜ, ತರಕಾರಿ ಬೀಜ ಹಾಕೋಬಹುದು ಅಂದರೆ ಸೊಪ್ಪಿನ ಬೀಜಗಳನ್ನ ನೀವು ಹಾಕೋಬೋದು. ಎಲ್ಲ ಥರದ ಸೊಪ್ಪಿನ ಬೀಜ ತುಂಬ ಚೆನ್ನಾಗಿ ಬರುತ್ತೆ ಈಗ. ಆಮೇಲೆ ಬದನೆ ಸಸಿ ಮಾಡ್ಕೋಬೋದು, ಬದನೆ ಬೀಜ ಹಾಕ್ಕೊಳ್ಳಿ. ಆಮೇಲೆ ಬೆಂಡೆಕಾಯಿ ಅದೆಲ್ಲನೂ ನೀವು ಹಾಕೋಬೋದು. ಇದು ನೋಡಿ ಅಡಿಕೆ ಹೂವು, ಇದು ಕೆಂಪು ಕಲರಿಂದಿದೆ. ಅವ್ರ ಹತ್ರ ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡು ಬಂದಿದ್ದೆ. ಒಂದು ಮೂರ್ನಾಲ್ಕು ಸಸಿ ಕೊಟ್ಟಿದ್ದರು ಅವರು. ಹಚ್ಚಿದ್ದೀನಿ, ನೋಡಬೇಕು ಅದೇನಾಗುತ್ತೆ ಅಂತ. ಆಮೇಲೆ ಫುಟ್ಬಾಲ್ ಲಿಲ್ಲಿ ಬಲ್ಬ್ಸ್ ಕೂಡ ಕೊಟ್ಟಿದ್ದರು, ಇದರಲ್ಲಿ ಹಾಕಿದ್ದೀನಿ. ಅದ್ರ ಹೂವು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅದು ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ನಾನು ಸು ಇನ್ನೊಂದು ಸುಗಂಧರಾಜ ಫ್ಲವರ್ ಅದ್ರದ್ದು ಕೂಡ ಬಲ್ಬ್ಸನ್ನ ನಾನು ರೀಪಾಟ್ ಮಾಡಿಟ್ಟಿದ್ದೀನಿ. ಅದು ಎಲ್ಲ ಪುಟ್ಟಿನಲ್ಲೂ ನಾನು ತರಕಾರಿ ಬೀಜನ ಹಾಕಿದ್ದೀನಿ. ಒಂದರಲ್ಲಿ ಕೊತ್ತಂಬರಿ, ಆಮೇಲೆ ಮೆಂತೆ, ಹಾಗೆ ಪಾಲಕ್ಕು ಇದೆಲ್ಲ ಹಾಕಿದ್ದೀನಿ. ಹಾಗೆ ಅವರು ಪಿಂಕ್ ಕಲರ್ದು ಅಪರಾಜಿತ ಬೀಜ ಕೊಟ್ಟಿದ್ದರು, ಅದನ್ನು ಕೂಡ ನಾನು ಹಾಕಿದ್ದೀನಿ. ಒಂದು ಬಂದಿದೆ, ಒಂದು ವೈಟ್ ಇದೆ, ಒಂದು ಪಿಂಕು. ಹಾಗೆ ನನ್ನ ಮಗಳು ಕೂಡ ಆಟ ಆಡ್ತಾಯಿದ್ಲು ಮೇಲೆ ಬಂದು. ಅವಳಿಗೆ ಮೇಲೆ ಆಟ ಆಡೋದು ಅಂದರೆ ತುಂಬಾ ಇಷ್ಟ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.